ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಬೇರೆಯವರ ವಾಸ್ತುಶಾಸ್ತ್ರದ ಪ್ರಕಾರ ಬೇರೆಯವರ ಕೆಲವೊಂದು ವಸ್ತುಗಳನ್ನು ನಾವು ಉಪಯೋಗಿಸಬಾರದು. ಹಾಗೇನಾದರೂ ನಾವು ಮಾಡಿದರೆ ವಾಸ್ತುದೋಷದೊಂದಿಗೆ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಯಾವ ಸಮಸ್ಯೆಗಳು ಅನ್ನೋದರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತಿದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಆದಷ್ಟು like ಮಾಡಿ, ಆದಷ್ಟು share ಮಾಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಏನು ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಹಾಗೆಯೇ ಇನ್ನೊಂದು ಏನು ಅಂದರೆ, ನಿಮ್ಮ ವೈಯಕ್ತಿಕ ಸಮಸ್ಯೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ ಆಗಿ ಬರೆದು ಕಳುಹಿಸಿ, ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ನಮೂದಿಸಿ. ಸಮಸ್ಯೆನ ಬರೆಯುವಾಗ ಮಾತ್ರ ಸರಿಯಾಗಿ ಬರೆದು ಕಳುಹಿಸಿ. ಕೆಲವರು ಡೇಟ್ ಆಫ್ ಬರ್ತ್ ಮಾತ್ರ ಹಾಕ್ತೀರಿ, ಏನು ಎತ್ತ ಅಂತ ಹಾಕೋದಿಲ್ಲ. ಆ ಥರ ಹಾಕಿದರೆ ನನಗೆ ಉತ್ತರ ಕೊಡೋಕ್ಕಾಗಲ್ಲ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿಲ್ಲ ಅಂಥವ್ರು ಕೂಡ ಕೇಳಬಹುದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ವಾಸ್ತುಶಾಸ್ತ್ರದ ಪ್ರಕಾರ ಬೇರೆಯವರ ಕೆಲವೊಂದು ವಸ್ತುಗಳನ್ನು ನಾವು ಉಪಯೋಗಿಸಬಾರದು. ಹಾಗೇನಾದರೂ ಮಾಡಿದರೆ ವಾಸ್ತುದೋಷದೊಂದಿಗೆ ನಮ್ಮ ವೃತ್ತಿ, ಆರೋಗ್ಯದಲ್ಲಿ ಏರುಪೇರು ಉಂಟಾಗಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಪ್ರತಿಯೊಂದು ವಸ್ತುವಿಗೂ ಅದರದೇ ಆದ ಶಕ್ತಿ ಇರುವಂಥದ್ದು. ಆದ್ದರಿಂದ ಬೇರೆಯವರ ವಸ್ತುವನ್ನು ನಾವು ಉಪಯೋಗಿಸಿದರೆ ಅದರ ಪ್ರಭಾವ ನಮ್ಮ ಮೇಲೆ ಬೀರುವಂಥದ್ದು. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ವಸ್ತುಗಳನ್ನು ನಾವು ಮಾತ್ರ ಉಪಯೋಗಿಸಬೇಕು. ಬೇರೆ ಬೇರೆ ಈ ವಸ್ತುಗಳು ನಾವು ಉಪಯೋಗಿಸಿದರೆ ಬಹಳಷ್ಟು ನಷ್ಟ ಅನುಭವಿಸಬೇಕಾಗುತ್ತೆ. ಇದು ಸತ್ಯ ಕೂಡ. ಏನಾದರೂ ನೀವು ಉಪಯೋಗಿಸ್ತಾ ಇದ್ದರೆ ಇಂಥ ವಸ್ತುಗಳನ್ನು ಮುಂದಿನ ದಿನಗಳಲ್ಲಿ ಉಪಯೋಗಿಸಲಿ ಹೋಗಬೇಡಿ. ಅವರದ್ದು ಏನಾದರೂ ಏನು ಅವರ ಟೈಮ್ ಚೆನ್ನಾಗಿಲ್ಲ ಅಥವಾ ಇನ್ನೊಂದು ಮತ್ತೊಂದು ಅದೆಲ್ಲ ನಮಗೆ ಬರುವಂಥದ್ದು ನೆನಪಿಡಿ. ಕೈಗಡಿಯಾರ, ಬೇರೆಯವರ ಕೈಗಡಿಯಾರವನ್ನು ಎಂದಿಗೂ ಉಪಯೋಗಿಸಬಾರ್ದು. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಕೆಟ್ಟ ಸಮಯ ಶುರುವಾಗುವುದು. ನಿಮ್ಮ ಸಿಕ್ಕ ಉತ್ತಮ ಅವಕಾಶ ಕೂಡ ದೂರವಾಗುತ್ತೆ. ನಿಮಗೆ ಬಹಳಷ್ಟು ನಷ್ಟ ಉಂಟಾಗಬಹುದು, ನೆನಪಿಟ್ಕೊಳ್ಳಿ. ಹಾಗೆಯೇ ಆಭರಣ, ಬೇರೆಯವರ ಆಭರಣವನ್ನು ಉಪಯೋಗಿಸುವುದು, ಅದರ ಎಸ್ಪೆಷಲಿ ರಿಂಗ್, ಏನು ರಿಂಗ್ ಹಾಕ್ತೇವೆ ಅಲ್ವ ಕೈಗೆ, ಉಂಗುರ, ಅದು ಉಪಯೋಗಿಸಲೇಬಾರ್ದು. ಹೆಚ್ಚಿನವರು ಬೇರೆಯವರ ಆಭರಣಗಳನ್ನು ಧರಿಸುವಂಥದ್ದು, ಬೇರೆಯವರು ಧರಿಸಿದ ಉಂಗುರ ನೋಡಲು ಇಷ್ಟವಾದರೆ ಧರಿಸುವಂಥದ್ದು. ಆದರೆ ಈ ತಪ್ಪನ್ನು ನೀವು ಎಂದಿಗೂ ಮಾಡಲಿಕ್ಕೆ ಹೋಗಬೇಡಿ. ಹೀಗೆ ಮಾಡುವುದರಿಂದ ನಿಮ್ಮ ಅದೃಷ್ಟ ನಿಮಗೆ ಕೈ ಕೊಡಬಹುದು. ನೋಡಿ, ಇದೆಲ್ಲ ವಸ್ತುಗಳನ್ನು ನೀವು ಇದೆಲ್ಲ ಮೈಂಡಲ್ಲಿ ಇಟ್ಕೊಳ್ಳಿ. ಎಷ್ಟುವರೆಗೆ ಆಗಿದೆ, ಇನ್ನು ಮುಂದೆ ಅದನ್ನು ಏನು ಖಂಡಿತವಾಗ್ಲೂ ಉಪಯೋಗಿಸಲಿಕ್ಕೆ ಹೋಗಬೇಡಿ. ಅದರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಿ. ಹಾಗೆಯೇ ನೆಕ್ಸ್ಟ್ ಬಟ್ಟೆ, ಕೆಲವೊಬ್ಬರಿಗೆ ತುಂಬ ಬೇರೆಯವರ ಬಟ್ಟೆಯನ್ನು ಉಪಯೋಗಿಸುವುದರಿಂದ ಹಾಕುವುದು ಅಂದರೆ ತುಂಬಾ ಇಷ್ಟ. ಆದರೆ ಇದು ನಮ್ಮ ಒಂದು ಭವಿಷ್ಯತ್ತಿಗೆ ಅಥವಾ ನಮ್ಮ ಒಂದು ಏನು ಒಂದು ಜೀವನದಲ್ಲಿ ಕಷ್ಟಗಳಿಗೆ ನಾವು ಎಡೆ ಮಾಡಿ ಕೊಡುವಂಥ ಪರಿಸ್ಥಿತಿ ನಾವೇ ತಂದುಕೊಳ್ಳೋಕ್ಕೆ ಏನು ದಾರಿಯನ್ನು ಹುಡ್ಕೊಳ್ಳೋದು ಅಂತಲೇ ಹೇಳಬಹುದು. ಬೇರೆಯವರ ಬಟ್ಟೆಯನ್ನು ಅಪ್ಪಿತಪ್ಪಿ ಧರಿಸಬೇಡಿ. ಬೇರೆಯವರ ಬಟ್ಟೆಯನ್ನು ಧರಿಸಲೇಬೇಕಾದ ಸಂದರ್ಭ ಬಂದರೆ ಮೊದಲು ಆ ಬಟ್ಟೆಯನ್ನು ಸರಿಯಾಗಿ ಒಗೆದ ನಂತರವೇ ಬಳಸಿದರೆ ಒಳ್ಳೆಯದು. ಏನಾದರೂ ನಿಮಗೆ ಬಳಸಲೇಬೇಕು ಅಂತಾದರೆ ಮಾತ್ರ. ಬೇರೆಯವರ ಬಟ್ಟೆಯನ್ನು ಉಪಯೋಗಿಸಿದರೆ ದುರಾದೃಷ್ಟ ಎದುರಾಗಬಹುದು, ನೀವು ನಕಾರಾತ್ಮಕ ಪ್ರಭಾವಕ್ಕೆ ಒಳಗಾಗಬಹುದು, ನಿಮ್ಮ ಆರೋಗ್ಯಕ್ಕೆ ಹದಗೆಡಬಹುದು. ಕೆಲವರಿಗೆ ಗೊತ್ತಿರುತ್ತೆ, ಕೆಲವರು ಯಾರೋ ಒಂದು ವಸ್ತುವನ್ನು ಮುಟ್ಲಿಕ್ಕೆ ಹೋಗೋದಿಲ್ಲ ಅಥವಾ ಅದನ್ನು ಯೂಸ್ ಮಾಡಲಿಕ್ಕೆ ಹೋಗೋದಿಲ್ಲ. ಇನ್ನು ಕೆಲವರಿಗೆ ಪಾಪ ಗೊತ್ತಿರೋದಿಲ್ಲ, ಅವರು ಹಾಕ್ತಾರೆ. ನಮ್ಮ ಏನು ಇರ್ತಾರೆ ಅವರ ಒಂದು ಏನು ಅಂದರೆ ಅವರವರದ್ದೇ ಆದಂಥ ಒಂದು ಗ್ರಹಚಾರ ಅಂತ ಇರುತ್ತೆ ಅಲ್ವಾ, ಅಂಥವರದನ್ನು ನಾವೆಲ್ಲ ಹಾಕಿದರೆ ಏನಾಗುತ್ತೆ, ಅದು ನಮಗೆ ಟ್ರಾನ್ಸ್ಫರ್ ಆದಾಗೆ. ಹಾಗೆಯೇ ಚಪ್ಪಲಿ, ಶೂ ಮತ್ತು ಚಪ್ಪಲಿಗಳಲ್ಲಿ ಕೂಡ ಅದು ಕೂಡ ಹಾಕಬಾರ್ದು. ಅದು ಒಂದು ಶನಿದೇವರ ಒಂದು ಶನಿದೇವರಿಗೆ ಸಂಬಂಧಪಟ್ಟಿರುವುದು. ಅಂದರೆ ಬೇರೆಯವರ ಚಪ್ಪಲಿಯನ್ನು ಧರಿಸುವುದರಿಂದ ಶನಿದೇವರು ಕೋಪಗೊಳ್ಳುವಂಥದ್ದು. ಇದರಿಂದಾಗಿ ನೀವು ಬಹಳ ಕಷ್ಟ ಎದುರಿಸಬೇಕಾಗುತ್ತೆ. ಹಾಗೆಯೇ ಧನ ಹಾನಿ ಆಗಬಹುದು, ಪ್ರಗತಿಯಲ್ಲಿ ಅಡೆತಡೆಯಂಥ ಕಷ್ಟಗಳನ್ನು ಕೂಡ ನೀವು ಅನುಭವಿಸಬಹುದು. ದಯವಿಟ್ಟು ಇಂಥ ತಪ್ಪುಗಳನ್ನು, ಚಿಕ್ಕ ಪುಟ್ಟ ತಪ್ಪುಗಳೇ ಆಗಿರಲಿ, ಒಂದು ಸಲ ಏನಾಗುತ್ತೆ ಹಾಕಿ ಬಿಡುವ ಅಂತ ಇರುತ್ತೆ, ಆದರೂ ಒಂದು ಸಲನೂ ಹಾಕಲಿಕ್ಕೆ ಹೋಗಬೇಡಿ. ಇಂಥ ಒಂದು ನಾನು ಏನು ಹೇಳಿದೆ ಅಂಥ ವಸ್ತುಗಳನ್ನು ನೀವು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಹಾಕಲಿಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ? ಅದು ಏನಾದರೂ ಆದರೆ ನಮ್ಮ ಜೀವನಕ್ಕೆ ನಾವೇ ಕುತ್ತು ತಂದಾಗೆ ಆಗಬಹುದು, ನೆನಪಲ್ಲಿಟ್ಕೊಳ್ಳಿ. ಇಲ್ಲಿ ಹೇಳಿರುವ ಬೇರೆಯವರ ವಸ್ತುಗಳನ್ನು ಧರಿಸಿದರೆ ದಾರಿದ್ರ್ಯ ಉಂಟಾಗಬಹುದು. ಇದರೊಂದಿಗೆ ನೀವು ಕೆಲಸದಲ್ಲಿ ಪ್ರಗತಿ ಗಳಿಸದೇ ಇರಬಹುದು. ಹಾಗೆಯೇ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಆಮೇಲೆ ನಿಮಗೆ ಒಂದು ಫೈನಾನ್ಷಿಯಲ್ ಏನು ಹಣಕಾಸಿನ ಸಮಸ್ಯೆ ಉಂಟಾಗುವಂಥದ್ದು. ಇದು ತಪ್ಪಲ್ಲ, ನಿಜವಾಗ್ಲೂ ಹೌದು. ಚಪ್ಪಲಿಗಳನ್ನು ಆದಷ್ಟು ಕೆಲವರು ದೇವಸ್ಥಾನಗಳಲ್ಲಿ ಯಾವುದೋ ಚಪ್ಪಲಿಗಳನ್ನು ಕತ್ಕೊಂಡು ಹಾಕ್ಕೊಂಡು ಹೋಗ್ತಾರೆ, ಅದು ಹಾಕಲೇಬಾರದು. ಗ್ರಹಚಾರವನ್ನು ನಾವು ಮನೆಗೆ ತಂದ ಹಾಗೆ, ನಮಗೆ ನಾವೇ ಗ್ರಹಚಾರವನ್ನು ಏನು ಬರಮಾಡಿದ ಹಾಗೆ ಅದನ್ನು ಖಂಡಿತವಾಗ್ಲೂ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಬಟ್ಟೆ ಆಗಿರ್ಬೋದು, ಶೂ ಅಂದರೆ ನಾನು ಹೇಳಿದೆ ಈಗಾಗಲೇ ಉಂಗುರ ಆಗಿರಬಹುದು, ಎಸ್ಪೆಷಲಿ ಬಂಗಾರವೇ, ಅದರಲ್ಲಿ ಎಸ್ಪೆಷಲಿ ಉಂಗುರ. ಹಾಗೆಯೇ ನಾನು ಇನ್ನೊಂದು ಹೇಳಿದೆ ಕೈಗಡಿಯಾರ. ಇದನ್ನೆಲ್ಲ ದಯವಿಟ್ಟು ನೀವೇನಾದರೂ ಇಷ್ಟರವರೆಗೆ ಬಳಸಿರ್ಬೋದು, ಯಾರ್ದಾದ್ರೂ ತುಂಬ ಚೆನ್ನಾಗಿದೆ ಬಳಸ್ಬೋದು ಅಂತ ಇನ್ನು ಮುಂದೆ ಬಳಸಲಿಕ್ಕೆ ಹೋಗಬೇಡಿ. ಧನ್ಯವಾದಗಳು.